Sanae Takaichi ಜಪಾನ್ನ ಹೊಸ ಪ್ರಧಾನಿಯಾದ ನಂತರ ಚೀನಾ ಜಪಾನ್ ಸಂಬಂಧಗಳು ಹೊಸ ತಿರುವು ಪಡೆದಿವೆ. ಇದು ಭಾರತ ಮತ್ತು ಇಡೀ ವಿಶ್ವದ ರಾಜಕೀಯ ಮತ್ತು ಆರ್ಥಿಕ ಸನ್ನಿವೇಶದ ಮೇಲೆ ಹೇಗೆ ಪರಿಣಾಮ ಬೀರಬಹುದು? ಚೀನಾ ಜಪಾನ್ ಸಂಬಂಧಗಳ ಹೊಸ ಆಯಾಮ ಹುಟ್ಟುಹಾಕಿರುವ ಪ್ರಶ್ನೆಗಳೇನು? ಜಪಾನ್ನಲ್ಲಿ ಇದೀಗ ಹೊಸ ರಾಜಕೀಯ ಅಧ್ಯಾಯ ಶುರುವಾಗಿದೆ. ಜಪಾನ್ ಇತಿಹಾಸದಲ್ಲೇ ಮೊದಲ ಬಾರಿಗೆ ಮಹಿಳೆಯೊಬ್ಬರು ಪ್ರಧಾನಿಯಾಗಿ ಅಧಿಕಾರ ವಹಿಸಿಕೊಂಡಿದ್ದಾರೆ. ಸಾನೆ ತಕಾಯ್ಚಿ ಅವರ ನೇತೃತ್ವದಲ್ಲಿ ಜಪಾನ್ ಹೊಸ ದಿಕ್ಕಿನತ್ತ ಸಾಗತ್ತೆ ಅಂತ ಹೇಳಲಾಗಿದ್ದರೂ ಈ ಬದಲಾವಣೆ ಚೀನಾದಲ್ಲಿ ತಳಮಳ ತಂದಿದೆ. ಜಪಾನ್ನ ಹೊಸ ನಾಯಕತ್ವ ಚೀನಾದ ಸಾರ್ವಭೌಮತ್ವ ಮತ್ತು ತೈವಾನ್ ನೀತಿಯನ್ನ ಗೌರವಿಸಬೇಕು ಅಂತ ಚೀನಾ ಈಗಾಗಲೇ ಸ್ಪಷ್ಟವಾಗಿ ಹೇಳಿದೆ. ಈ ಹೇಳಿಕೆ ಜಪಾನ್ ಮತ್ತು ಚೀನಾ ನಡುವಿನ ಸಂಬಂಧಗಳಲ್ಲಿನ ಸಂಭಾವ್ಯ ಬಿರುಕುಗಳ ಸೂಚನೆಯಾಗಿದೆ. ತಕಾಯ್ಚಿ ತೈವಾನ್ ಬೆಂಬಲಿಗರು ಅಂತ ಪರಿಗಣಿಸಲಾಗಿದೆ. ಈ ವರ್ಷದ ಏಪ್ರಿಲ್ನಲ್ಲಿ ಅವರು ತೈವಾನ್ಗೆ ಭೇಟಿ ನೀಡಿದ್ರು. ಜಪಾನ್ ತೈವಾನ್ ಅನ್ನ ಸ್ವತಂತ್ರ ದೇಶ ಅಂತ ಅಧಿಕೃತವಾಗಿ ಗುರುತಿಸದೇ ಇದ್ರೂ ತಕಾಯ್ಚಿ ತೈವಾನ್ ಭದ್ರತೆಯ ಬಗ್ಗೆ ಹೆಚ್ಚಿನ ಆಸಕ್ತಿ ಹೊಂದಿದ್ದಾರೆ. ಅವರು ತೈವಾನ್ನೊಂದಿಗೆ ಕ್ವಾಸಿ ಮಿಲಿಟರಿ ಅಲಯನ್ಸ್ ಅನ್ನು ಕೂಡ ಪ್ರತಿಪಾದಿಸಿದ್ದಾರೆ. ಇದು ಚೀನಾಗೆ ಅಚ್ಚರಿ ತಂದಿರೋದ್ರಲ್ಲಿ ಸಂದೇಹ ಇಲ್ಲ. ಯಾಕಂದ್ರೆ ಚೀನಾ ತೈವಾನ್ ಅನ್ನ ಅವಿಭಾಜ್ಯ ಅಂಗ ಅಂತ ಪರಿಗಣಿಸುತ್ತೆ. ಹಾಗಿರುವಾಗ ಇಂತಹ ಮೈತ್ರಿಕೂಟ ಚೀನಾದ ಹಿತಾಸಕ್ತಿಗಳಿಗೆ ನೇರ ಸವಾಲಾಗಿ ಪರಿಣಮಿಸುತ್ತೆ. ತಕಾಯ್ಚಿ ಜಪಾನ್ನ ಅತಿದೊಡ್ಡ ಪಕ್ಷವಾದ ಲಿಬರಲ್ ಡೆಮಾಕ್ರೆಟಿಕ್ ಪಾರ್ಟಿಯಿಂದ ಬಂದವರು. ಈ ಪಕ್ಷ 1955ರಿಂದ ಜಪಾನ್ ರಾಜಕೀಯದಲ್ಲಿ ಪ್ರಾಬಲ್ಯ ಸಾಧಿಸಿದೆ. ಮಾಜಿ ಪ್ರಧಾನಿ ಶಿಂಜೋ ಅಬೆ ಕೂಡ ಇದೇ ಪಕ್ಷದವರಾಗಿದ್ರು. ತಕಾಯ್ಚಿ ಅವರನ್ನ ಜಪಾನ್ನಲ್ಲಿ ತೀವ್ರ ಬಲಪಂಥೀಯ ನಾಯಕರನ್ನಾಗಿ ನೋಡಲಾಗತ್ತೆ. ಅವರು ವಲಸಿಗರ ವಿರೋಧಿ ಮತ್ತು ಹೊರಗಿನವರು ಜಪಾನ್ ಸಂಸ್ಕೃತಿಯನ್ನ ಹಾಳು ಮಾಡ್ತಿದ್ದಾರೆ ಅಂತ ನಂಬ್ತಾರೆ. ಅವರು ಸಲಿಂಗ ವಿವಾಹವನ್ನ ವಿರೋಧಿಸ್ತಾರೆ ಮತ್ತು ವಿವಾಹದ ನಂತರ ಪತಿ ಪತ್ನಿ ಒಂದೇ ಉಪನಾಮ ಹೊಂದಿರಬೇಕು ಅಂತ ಪ್ರತಿಪಾದಿಸ್ತಾರೆ. ಅವರ ಈ ಸಂಪ್ರದಾಯವಾದಿ ನಿಲುವುಗಳ ಬಗ್ಗೆ ಜಪಾನ್ನ ಅನೇಕ ಮಹಿಳೆಯರಿಗೂ ಅಸಮಾಧಾನ ಇದೆ. ಚೀನಾದ ಆತಂಕಕ್ಕೂ ಕಾರಣಗಳಿವೆ. ತಕಾಯ್ಚಿ ಅವರು ಯಾಸುಕೂನಿ ಸ್ಮಾರಕಕ್ಕೆ ಪದೇ ಪದೇ ಭೇಟಿ ನೀಡಿರೋದು ಚೀನಾಗೆ ಕಿರಿಕಿರಿಯನ್ನ ಉಂಟು ಮಾಡಿದೆ. ಈ ಸ್ಮಾರಕದಲ್ಲಿ ಯುದ್ಧದಲ್ಲಿ ಮಡಿದ ಜಪಾನಿ ಸೈನಿಕರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಗುತ್ತೆ. ಅವರಲ್ಲಿ ಹಲವರು ಯುದ್ಧಾಪರಾಧಿಗಳು ಅಂತ ಘೋಷಿಸಲ್ಪಟ್ಟವರಿದ್ರು. ಪ್ರಧಾನಿಯಾದ ನಂತರ ತಕಾಯ್ಚಿ ಈ ಸ್ಮಾರಕಕ್ಕೆ ವೈಯಕ್ತಿಕವಾಗಿ ಭೇಟಿ ನೀಡುವ ಬದಲು ಕಾಣಿಕೆ ಕಳಿಸಿದ್ದಾರೆ. ಇದನ್ನ ರಾಜತಾಂತ್ರಿಕತೆ ಅಂತಾನೆ ಪರಿಗಣಿಸಲಾಗಿದೆ. ಇನ್ನು ತಕಾಯ್ಚಿ ಅವರು ತೈವಾನ್ ಅನ್ನ ನಿರಂತರವಾಗಿ ಬೆಂಬಲಿಸುವ ಹೇಳಿಕೆಗಳನ್ನ ನೀಡ್ತಾರೆ. ಅವರು ಜಪಾನ್ ಮತ್ತು ತೈವಾನ್ ನಡುವೆ ಕ್ವಾಸಿ ಮಿಲಿಟರಿ ಅಲಯನ್ಸ್ ರಚನೆ ಬಗ್ಗೆ ಪ್ರಸ್ತಾಪಿಸಿದ್ದಾರೆ. ಇದು ಬುದ್ಧಿಮತ್ತೆ ವಿನಿಮಯ ಮತ್ತು ಭದ್ರತಾ ಸಮಾಲೋಚನೆಗಳನ್ನು ಒಳಗೊಂಡಿರುತ್ತೆ. ಇದು ಚೀನಾಗೆ ನೇರ ಸವಾಲಾಗಿದ್ದು ತೈವಾನ್ ತನ್ನದೇ ಸಾರ್ವಭೌಮತೆ ಹೊಂದಿದೆ ಅಂತ ಜಪಾನ್ನ ಪರೋಕ್ಷ ನಿಲುವನ್ನ ಬಲಪಡಿಸುತ್ತೆ. ತಕಾಯ್ಚಿ ಅವರು ಅಂತಾರಾಷ್ಟ್ರೀಯ ಕಾನೂನಿನ ಪ್ರಕಾರ ಚೀನಾ ತನ್ನ ಸೀಮಿತ ಸಮುದ್ರ ಪ್ರದೇಶದಲ್ಲಿ ಮಾತ್ರ ಗಸ್ತು ತಿರುಗಬೇಕು ಮತ್ತು ನಿರ್ಮಾಣ ಕಾರ್ಯಗಳನ್ನ ಕೈಗೊಳ್ಳಬೇಕು ಅಂತ ಹೇಳ್ತಾರೆ. ಚೀನಾ ಇಡೀ ದಕ್ಷಿಣ ಚೀನಾ ಸಮುದ್ರದ ಮೇಲೆ ತನ್ನ ಹಕ್ಕನ್ನ ಸಾಧಿಸುತ್ತೆ. ಇದು ಫಿಲಿಪೈನ್ಸ್ನಂತಹ ದೇಶಗಳೊಂದಿಗೆ ಘರ್ಷಣೆಗೆ ಕಾರಣವಾಗಿದೆ. ತಕಾಯ್ಚಿ ಅವರ ಈ ನಿಲುವು ಚೀನಾದ ವಿಸ್ತರಣವಾದಿ ಮಹತ್ವಾಕಾಂಕ್ಷೆಗಳಿಗೆ ಸವಾಲ್ ಹಾಕತ್ತೆ. ಇದೆಲ್ಲವೂ ಜಪಾನ್ನ ಹೊಸ ನಾಯಕತ್ವ ಚೀನಾದ ದಬ್ಬಾಳಿಕೆ ಎದುರಿಸಲು ಹೆಚ್ಚು ಬದ್ಧವಾಗಿದೆ ಅನ್ನೋ ಸಂದೇಶವನ್ನ ನೀಡುತ್ತೆ. ತೈವಾನ್ ವಿಚಾರದಲ್ಲಿ ಜಪಾನ್ನ ದೃಢ ನಿಲುವು ಚೀನಾಗೆ ಪ್ರಾದೇಶಿಕ ಭದ್ರತೆಯ ಬಗ್ಗೆ ಆತಂಕ ಹೆಚ್ಚಿಸುತ್ತೆ.
ಆರ್ಥಿಕವಾಗಿ ಈ ಉದ್ವಿಗ್ನತೆಗಳು ಎರಡೂ ದೇಶಗಳ ನಡುವಿನ ವ್ಯಾಪಾರ ಸಂಬಂಧಗಳ ಮೇಲೆ ಪರಿಣಾಮ ಬೀರಬಹುದು. ಜಪಾನ್ ತೈವಾನ್ ಮತ್ತು ಅಮೆರಿಕಾದಂತಹ ಮಿತ್ರ ರಾಷ್ಟ್ರಗಳೊಂದಿಗೆ ತನ್ನ ಭದ್ರತಾ ಸಹಕಾರ ಹೆಚ್ಚಿಸಬಹುದು. ಇನ್ನು ಚೀನಾ ಜಪಾನ್ ಸಂಬಂಧಗಳಲ್ಲಿನ ಈ ಬೆಳವಣಿಗೆಗಳು ಭಾರತದ ಮೇಲೂ ಮಹತ್ವದ ಪರಿಣಾಮಗಳನ್ನು ಬೀರಬಹುದು. ಭಾರತ ಚೀನಾದ ಪ್ರಾದೇಶಿಕ ಹಕ್ಕುಗಳ ಬಗ್ಗೆ ತನ್ನದೇ ಆದ ಕಾಳಜಿ ಹೊಂದಿದೆ ಮತ್ತು ಇಂಡೋ ಪೆಸಿಫಿಕ್ ಪ್ರದೇಶದಲ್ಲಿ ಶಾಂತಿ ಮತ್ತು ಸ್ಥಿರತೆಯನ್ನ ಬಯಸುತ್ತೆ. ಜಪಾನ್ನ ಚೀನಾ ವಿರೋಧಿ ನಿಲುವುಗಳು ಭಾರತಕ್ಕೆ ಕ್ವಾಡ್ನಂತಹ ಬಹುಪಕ್ಷೀಯ ವೇದಿಕೆಗಳಲ್ಲಿ ಸಹಕಾರ ಹೆಚ್ಚಿಸಲು ಅವಕಾಶ ನೀಡಬಹುದು. ಈ ಸಹಕಾರ ಚೀನಾದ ಪ್ರಭಾವವನ್ನು ಸಮತೋಲನಗೊಳಿಸಲು ಸಹಾಯ ಮಾಡುತ್ತೆ. ತಕಾಯ್ಚಿ ಅವರ ತೈವಾನ್ ಪರ ನಿಲುವುಗಳು ಇಂಡೋ ಪೆಸಿಫಿಕ್ನಲ್ಲಿ ಭಾರತದ ಭದ್ರತಾ ಹಿತಾಸಕ್ತಿಗಳೊಂದಿಗೆ ಹೊಂದಿಕೆಯಾಗತ್ತೆ. ಜಪಾನ್ನ ಹೊಸ ನಾಯಕತ್ವ ವಿಶ್ವದ ಭದ್ರತಾ ಸನ್ನಿವೇಶದ ಮೇಲೆ ಪರಿಣಾಮ ಬೀರುತ್ತೆ. ಅಮೆರಿಕದೊಂದಿಗೆ ಜಪಾನ್ನ ಸಂಬಂಧಗಳು ಮತ್ತಷ್ಟು ಗಟ್ಟಿಯಾಗಬಹುದು. ಅದರಲ್ಲೂ ವ್ಯಾಪಾರ ಒಪ್ಪಂದಗಳು ಮತ್ತು ರಕ್ಷಣಾ ಸಹಕಾರದ ವಿಚಾರದಲ್ಲಿ ಇದು ಹೆಚ್ಚು ಪರಿಣಾಮ ಬೀರಬಹುದು. ಟ್ರಂಪ್ ರಷ್ಯಾದಿಂದ ತೈಲ ಖರೀದಿ ನಿಲ್ಲಿಸುವಂತೆ ಮತ್ತು ರಕ್ಷಣಾ ಬಜೆಟ್ ಹೆಚ್ಚಿಸುವಂತೆ ಜಪಾನ್ಗೆ ಆಗ್ರಹಿಸಿದ್ದಾರೆ. ಇದು ಜಪಾನ್ನ ವಿದೇಶಾಂಗ ನೀತಿಯಲ್ಲಿ ಮಹತ್ವದ ಬದಲಾವಣೆಗಳನ್ನು ತರಬಹುದು. ಉತ್ತರ ಕೊರಿಯಾದ ಕ್ಷಿಪಣಿ ಪರೀಕ್ಷೆಗಳು ಜಪಾನ್ಗೆ ನಿರಂತರ ಭದ್ರತಾ ಅಪಾಯವನ್ನು ಉಂಟು ಮಾಡುತ್ತೆ. ತಕಾಯ್ಚಿ ನಾಯಕತ್ವದಲ್ಲಿ ಜಪಾನ್ ತನ್ನ ರಕ್ಷಣಾ ಸಾಮರ್ಥ್ಯಗಳನ್ನು ಹೆಚ್ಚಿಸಲು ಮುಂದಾಗಬಹುದು. ಇದು ಪ್ರಾದೇಶಿಕ ಶಸ್ತ್ರಾಸ್ತ್ರ ಸ್ಪರ್ಧೆಗೆ ಕಾರಣ ಆಗಬಹುದು. ಅಂತಾರಾಷ್ಟ್ರೀಯ ಸಮುದಾಯ ಈ ಬೆಳವಣಿಗೆಗಳನ್ನ ಸೂಕ್ಷ್ಮವಾಗಿ ಗಮನಿಸುತ್ತೆ. ಯಾಕಂದ್ರೆ ಪೂರ್ವ ಏಷ್ಯಾದಲ್ಲಿನ ಯಾವುದೇ ಅಸ್ಥಿರತೆ ಜಾಗತಿಕ ಆರ್ಥಿಕತೆ ಮತ್ತು ಭದ್ರತೆಯ ಮೇಲೆ ವ್ಯಾಪಕ ಪರಿಣಾಮಗಳನ್ನ ಬೀರುತ್ತೆ. ಸಾನೆ ತಕಾಯ್ಚಿ ಅವರು ಪ್ರಧಾನಿ ಆಗಿರೋದು ಜಪಾನ್ನ ರಾಜಕೀಯದಲ್ಲಿ ಹೊಸ ಯುಗದ ಆರಂಭ ಎನ್ನಲಾಗಿದೆ. ಅವರ ನಾಯಕತ್ವ ಚೀನಾ ಜಪಾನ್ ಸಂಬಂಧಗಳನ್ನ ಹೊಸ ಎತ್ತರಕ್ಕೆ ಅಥವಾ ತೀವ್ರ ಸಂಘರ್ಷಕ್ಕೆ ಕೊಂಡೊಯ್ಯುವ ಸಾಧ್ಯತೆ ಇದೆ. ಜಪಾನ್ ತನ್ನ ದೇಶೀಯ ಸವಾಲುಗಳು ಮತ್ತು ಅಂತಾರಾಷ್ಟ್ರೀಯ ಒತ್ತಡಗಳ ನಡುವೆ ಚೀನಾದೊಂದಿಗೆ ತನ್ನ ಸಂಬಂಧಗಳನ್ನ ಹೇಗೆ ನಿರ್ವಹಿಸುತ್ತೆ ಮತ್ತು ವಿಶ್ವದ ಇತರ ದೇಶಗಳೊಂದಿಗೆ ಹೇಗೆ ಸಹಕರಿಸುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.